ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಅಂಗನೆ ದ್ರೌಪದಿಗೆ ಅಕ್ಷಯ ವಸ್ತ್ರವನಿತ್ತು. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಅಂಗನೆ ದ್ರೌಪದಿಗೆ ಅಕ್ಷಯ ವಸ್ತ್ರವನಿತ್ತು. ಕರಿಯಾಪುರದ ನಗರದಲ್ಲಿ ಕೌರವರು ಪಾಂಡವರು ಧರೆಯ ನುಡ್ಡಿಲೆತ್ತವಿಡಿದು ಜೂಜನಾಡಲು, ಪರಮ ಪಾಪಿ ಶಕುನಿ ಪಾಶದೊಳಗೆ ಪೊಕ್ಕಿರಲು ತಾನು ಧರುಮರಾಯ ಧಾರುಣಿ ದ್ರೌಪದಿಯ ಸೋತನು. ಸೋತನೆಂದು ದುರ್ಯೋಧನ ಸಂತೋಷದಿಂದ ತನ್ನ ದೂತರಟ್ಟಿ ಪಾಂಡವರ ಬದುಕ ತರಸಿದ. ಜಾತಿ ಮುತ್ತು ಚಿನ್ನ ಬೆಳ್ಳಿ ಆನೆ ಕುದುರೆಗಳ ಸಹಿತ ಭೀತಿ ಇಲ್ಲದಲೆ ಭಾಂಡಾರ ಕಿಟ್ಟನು. ಮುದ್ದು ಮೊಗದ ದ್ರೌಪದಿಯ ಮುಂದೆ ಮಾಡಿ ತನ್ನೀರೆಂದು ತಿದ್ದಿ ತನ್ನ ಮನ್ನೆಯರಿಗೆ ತಿಳಿಯ ಹೇಳಿದ. ಮುದ್ರೆ ಮನ್ನೆಯರು ಬಂದು ದ್ರೌಪದಿಯ ಮುಂದೆ ನಿಂತು ಬುದ್ಧಿಯಿಂದಲೆಲ್ಲವನು ಭಿನ್ನ ಮಾಡಲು, ಅಮ್ಮ ಕೇಳೆ ಅರಸುಗಳು ಅಚ್ಚ ಪಗಡೆ ಪಂಥವಾಡಿ ಹೆಮ್ಮೆಯಿಂದ ಜೂಜಿಗಿಟ್ಟು ಲೆತ್ತವಾಡಲು, ಧರ್ಮರಾಯ ಸೋತನೆಂದು ಸತ್ಯವಚನಿ ಕೌರವಂಗೆ ನಿಮ್ಮ ನಿಜದಿ ಸೇರಿಯಾಗ ಕೊಟ್ಟರೆಂದರು. ಪಟ್ಟ ಪದವಿ ಅವರಿಗಾಗಿ ಬಡವರಾಗಿ ಇದ್ದೇವೆಂದರೆ ಕೆಟ್ಟ ಪಗಡೆ ಪಂಥ ಜೂಜಿನ್ನೆಲ್ಲಿ ಒದಗಿತು. ದುಷ್ಟ ಕೌರವನು ತನ್ನ ಲಜ್ಜೆ ನಾಚಿಕೆಯ ಕೊಂಡು ಭ್ರಷ್ಟ ಮಾಡುವನು ಎಂದು ಬಳಲಿ ದ್ರೌಪದಿ ಬಾಗಿ ಬಳುಕಿ ಬಿಕ್ಕಿ ತನ್ನ ಕಣ್ಣ ನೀರು ಸುರಿಸುತ್ತಲೇ ಮಾಗಿಯ ಕೋಗಿಲೆಯಂತೆ ಕಾಯ ನೊಲವೋತ. ಆಗ ಕೃಷ್ಣನಂಘ್ರಿಗಳನ್ನು ಅಂತರಂಗದಲ್ಲಿ ನೆನೆದು ಸಾಗಿ ಸಾಗಿ ಹೆಜ್ಜೆ ಇಡುತ್ತ ಸಭೆಗೆ ಬಂದಳು. ವೀರ ಕರ್ಣ ಅಶ್ವತ್ಥಾಮ ವಿದುರ ಶಲ್ಯ ಭಗದತ್ತರು ಕ್ರೂರ ಕೌರವ ದುಶ್ಯಾಸನ ಗುರು ಹಿರಿಯರು ಸಾರು ತಿಪ್ಪ ಭಟರು ಪರಿವಾರರಾವೋತರ ಕಂಡು ಧಾರುಣಿಗೆ ಮುಖವ ಮಾಡಿ ನಾಚಿ ನಿಂತಳು. ಚಂದದಿಂದ ದುರ್ಯೋಧನ ಚದುರಿ ದ್ರೌಪದಿಯ ಕಂಡು ಮುಂದರಿಯದೆ ಮುಗುಳು ನಗೆಯ ಮಾತನಾಡಿದ. ಅಂದು ಸ್ವಯಂವರದಲ್ಲಿ ಐವರಿಗೆ ಆದ ಬಾಲೆ ಇಂದು ಎನ್ನ ಪಟ್ಟದರಸಿಗೊಪ್ಪಿದೆ ಎಂದನು. ಮಲ್ಲಿಗೆಯನು ಮುಡಿಯೇ ನಾರಿ ಮುದ್ದು ಮೊಗದ ವೈಯಾರಿ ಚೆಲ್ಲೆ ಗಂಗಳ ದ್ರೌಪದಿಯೇ ಬಾರೆ ಎಂದನು. ಬಿಲ್ಲು ಎತ್ತಲಾರದವನೇ ಬಂಡಣ ಕಾದಿದ್ದವನೇ ಹಲ್ಲು ಕೀಳುವರೈವರು ಬೇಡವೆಂದಳು.
ಬಟ್ಟೆ ಬಡಕರೈವರಿಗೆ ಮಿತ್ರೆಯಾಗುವುದು ಸಲ್ಲ, ಪಟ್ಟಿ ಮಂಚ ಕೊಪ್ಪುವಂತೆ ಬಾರೆ ಎಂದನು. ಕೆಟ್ಟ ಮಾತನಾಡದಿರೋ ಕ್ರೋಧದಿಂದ ನೋಡದಿರೋ, ರಟ್ಟಿ ಕೇಳುವರೈವರು ಬೇಡವೆಂದಳು. ಅಡವಿ ತಿರುಕರೈವರಿಗೆ ಮಡದಿಯಾಗುವುದು ಸಲ್ಲ, ತೊಡೆಯ ಮೇಲೆ ಒಪ್ಪುವಂತೆ ಬಾರೆ ಎಂದನು. ಬೆಡಗು ಮಾತನಾಡದಿರೋ ಭೀಮಸೇನನ ಗದೆಯು ನಿನ್ನ ತೊಡೆಯ ಮೇಲೆ ಒಪ್ಪುವುದು ಬೇಡವೆಂದಳು. ಅಚ್ಚ ಪೊಂಬಣ್ಣದ ಬೊಂಬೆ ಆನೆಯಂತೆ ನಡೆವರಂಭೆ, ಅಚ್ಚ ಮುತ್ತಿನಂತೆ ಬಿಂಬೆ ಬಾರೆ ಎಂದನು. ಹೆಚ್ಚು ಕುಂದನಾಡದಿರೋ ಪರರ ಹೆಣ್ಣ ನೋಡದಿರೋ, ಚುಚ್ಚಿ ಹಾಕುವರೈವರು ಬೇಡವೆಂದಳು. ಎಷ್ಟು ಬಿಂಕ ಬಡಿವಾರವು ಹೆಣ್ಣ ಬಾಲೆಗೆ ಬಳಿಗೆಂದು ಸಿಟ್ಟಿನಿಂದ ದುರ್ಯೋಧನ ಸಾರಿ ಕೋಪಿಸಿ. ಉಟ್ಟ ಸೀರೆ ಸೆಳೆಯಿರಿವಳ ಉಬ್ಬು ಕೊಬ್ಬು ತಗ್ಗಲೆಂದು ದೃಷ್ಟಿಯಿಂದ ದುಶ್ಯಾಸನಗೆ ಸನ್ನೆ ಮಾಡಿದ. ದುರುಳ ದುಶ್ಯಾಸನ ಬಂದು ದ್ರೌಪದಿಯ ಮುಂದೆ ನಿಂತು ಕರವ ಪಿಡಿದು ಸೆರಗ ಹಿಡಿದು ನಿರಿಯ ಸೆಳೆಯಲು. ಮರುಳುವಾಗದಿರೋ ನಿನ್ನ ರಕ್ತದೊಳಗೆ ಮುಡಿಯ ನದ್ದಿ ಕರುಳ ದಂಡೆಯನ್ನೇ ಮಾಡಿ ಮುಡಿವೆನೆಂದಳು. ಗುಲ್ಲು ಗಂಟಿ ಹೆಣ್ಣೆ ನಿನ್ನ ಕಾಡಿ ಬಳಲಿಸುವೆನು ಎಂದು ಗಲ್ಲದಲ್ಲಿ ಕೈಯ ನಿಕ್ಕಿ ನಿರಿಯ ಸೆಳೆಯಲು. ನಿಲ್ಲೋ ನಿಲ್ಲೋ ಪಾಪಿ ನಿನ್ನ ನಾಲಗೆ ಎರಡಾಗಿ ಸೀಳಿ ಪಲ್ಲಿನಲ್ಲಿ ಕೇಶ ಹಿಕ್ಕಿ ಕೊಂಬುವೆನೆಂದಳು. ಬೆನ್ನಿನಲ್ಲಿ ಪೆಟ್ಟ ನಿಕ್ಕಿ ಭಂಡು ಮಾಡುವೇನು ಎಂದು ಕೆನ್ನೆಯಲಿ ಕೈಯ ನಿಕ್ಕಿ ನಿರಿಯ ಸೆಳೆಯಲು. ರನ್ನೆ ವೀರ ಬೊಬ್ಬೆ ಇಕ್ಕಿ ರಭಸದಿಂದ ಸಾರುತ್ತಲಿ ಪನ್ನಗ ಶಯನ ಕೃಷ್ಣ ಕೃಷ್ಣ ಕಾಯೋ ಎಂದಳು. ಮಚ್ಚ ಕೂರ್ಮ ವರಹ ಕಾಯೋ ಮುದ್ದು ನಾರಸಿಂಹ ಕಾಯೋ ಹೆಚ್ಚಿನ ವಾಮನನೆ ಕಾಯೋ ಭಾರ್ಗವ ಕಾಯೋ. ಅಚ್ಯುತ ರಾಮ ಕೃಷ್ಣ ಕಾಯೋ ಬೌದ್ಧ ಕಲ್ಕಿ ರೂಪ ಕಾಯೋ ಸಚ್ಚಿದಾನಂದ ಸ್ವಾಮಿ ಕಾಯೋ ಎಂದಳು. ಸಜ್ಜನರ ಪ್ರಿಯನೇ ಕಾಯೋ ಸಾಧು ರಕ್ಷಕನೇ ಕಾಯೋ ನಿರ್ಜರ ವಂದಿತನೇ ಕಾಯೋ ನರಹರಿ ಕಾಯೋ. ಅರ್ಜುನನ ಸಖನೆ ಕಾಯೋ ಅನಂತ ಮೂರುತಿ ಕಾಯೋ ಲಜ್ಜೆ ನಾಚಿಕೆಯ ಕಾಯೋ ಸ್ವಾಮಿ ಎಂದಳು. ಸಾರಿದವರ ಪೊರೆವ ಕರುಣಿ ಸಾಗರ ಶಯನ ಕೃಷ್ಣ ನಾರಿ ದ್ರೌಪದಿಗೆ ವಸ್ತ್ರ ಅಕ್ಷಯವೆಂದನು. ಸುರುತಿ ಕುಂಭವತಿ ಬಣ್ಣ ಬಣ್ಣ ಸೀರೆಗಳು ಮೇರುವಿನ ಬೆಟ್ಟದಂತೆ ಮಹಿಮೆ ತೋರಿದ.
ಪೊಂದಿದವರ ಪೊರೆವ ಕರುಣಿ ಸಿಂಧು ಶಯನ ಶ್ರೀಕೃಷ್ಣ ನಲವಿಂದ ದ್ರೌಪದಿಗೆ ವಸ್ತ್ರ ಅಕ್ಷಯವೆಂದನು. ಒಂದು ಎರಡು ಮೂರು ನಾಲ್ಕು ಕೋಟ್ಯ ಸಂಖ್ಯ ಸೀರೆ ಸುಲಿದು ನೊಂದು ಬೆಂದು ದುಶ್ಯಸನ ನಾಚಿ ಕುಳಿತನು. ನೋಡಿದರು ದ್ರೌಪದಿಯ ಮಾನರಕ್ಷ ಲೀಲೆಗಳನ್ನು ಮಾಡಿದರು ಮಾಧವನ ಮುದ್ದು ಸ್ತೋತ್ರವ. ಮೂಢ ಕೌರವನ ಕೂಡ ಮಾನಿನಿ ದ್ರೌಪದಿಯು ಪಂಥವಾಡಿ ತನ್ನ ಪತಿಗಳೈವರನ್ನು ಗೆಲಿದಳು. ಕೇಶ ಮುಡಿಗಳನ್ನ ಕಟ್ಟಿ ಕೈಯ ಕಾಲ ಮಣ್ಣ ನೊರೆಸಿ ಸಾಸಿರ ನಾಮದ ಕೃಷ್ಣ ಸುರರ ಪಾಲಿಪ. ವಾಸಿಯುಳ್ಳ ಕೃಷ್ಣ ಎನ್ನ ವಹಿಸಿ ಮಾನ ಕಾಯ್ದನೆಂದು ಸಂತೋಷದಿಂ ದ್ರೌಪದಿಯು ಮನೆಗೆ ಬಂದಳು. ಭಕ್ತಿಯಿಂದ ದ್ರೌಪದಿಯ ಮಾನ ರಕ್ಷ ಲೀಲೆಗಳ ಯುಕ್ತಿಯಿಂದ ಹಾಡಿ ಪಾಡಿ ಕೇಳುವವರಿಗೆ ಸಕಲ ದೋಷ ಪರಿಹಾರ ಸಂತಾನ ಸಂಪತ್ತು ಫಲಗಳುಂಟು ಮುಕುತಿ ಕೊಡುವ ಪುರಂದರ ವಿಠಲ. ರಂಗನೊಲಿದ ನಮ್ಮ ಕೃಷ್ಣನೊಲಿದ ಅಂಗನೆ ದ್ರೌಪದಿಗೆ ಅಕ್ಷಯ ವಸ್ತ್ರವನಿತ್ತು.